ಸೊ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವಂತಹ ವಿಗ್ರಹ ಇದು. Ayodhya ಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ಕೆ ಇನ್ನೇನು ಕೆಲವೇ ಕೆಲವು ದಿನಗಳಷ್ಟೇ ಬಾಕಿ ಇದೆ. ಪೂಜಾ ಕೈಂಕರ್ಯಗಳು ಕೂಡ ಈಗಾಗಲೇ ಆರಂಭ ಆಗಿರುವಂತದ್ದು. ರಾಜ್ ನ್ಯೂಸ್ನಲ್ಲಿ ಬಲರಾಮನ ಮತ್ತೊಂದು ಫೋಟೋ ಈಗ ನಿಮ್ಮ ಕಣ್ಣ ಮುಂದೆ. ಮೂರ್ತಿಯ ಕಣ್ಣಿಗೆ ಶ್ವೇತ ವರ್ಣದ ಬಟ್ಟೆಯಲ್ಲಿ ಕಂಗೊಳಿಸ್ತಾ ಇದ್ದಾನೆ ಬಾಲರಾಮ ಪ್ರಭು ಶ್ರೀರಾಮ. Ayodhya ರಾಮನ ಮೂರ್ತಿಯ ಚಿತ್ರಣವನ್ನ ನಮ್ಮ ಹೆಮ್ಮೆಯ ಕನ್ನಡಿಗ ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಕೆತ್ತಿರುವಂತಹ ವಿಗ್ರಹಕ್ಕೆ ಈಗ ಗಮನಿಸ್ತಾ ಇದ್ದೀರಾ ದೃಶ್ಯಗಳನ್ನ. Rama Mandir ದಲ್ಲಿ ಪ್ರತಿಷ್ಠಾಪನೆ ಆಗಲಿರುವಂತಹ Rama Lalla ಮೂರ್ತಿಯನ್ನ ಮೊದಲ ಬಾರಿಗೆ ಅನಾವರಣಗೊಳಿಸಲಾಗಿರುವಂಥದ್ದು. ಶ್ವೇತವರ್ಣದ ಬಟ್ಟೆಯನ್ನ ಬಾಲರಾಮನ ಕಣ್ಣಿಗೆ ಕಟ್ಟಲಾಗಿದೆ. ಆ ಮೊಗದಲ್ಲಿ ಮಂದಹಾಸ ಇರೋದ್ರಿಂದಾನೇ ಆ ಮುದ್ದು ಮೊಗಕ್ಕೆ, ಆ ಅಂದವಾದ ನಗುವಿಗೆ ನಮ್ಮ ಮೈಸೂರಿನ ಹೆಮ್ಮೆಯ ಕನ್ನಡಿಗ ಅರುಣ್ ಯೋಗಿರಾಜ್ ಅವರ ವಿಗ್ರಹ ಸೆಲೆಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು. Ayodhya ಯ Rama Mandir ಗರ್ಭಗುಡಿಯಲ್ಲಿ ನಿನ್ನೆಯಷ್ಟೇ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಪೂಜಾ ವಿಧಿವಿಧಾನಗಳ ನಂತರ ರಾಮಲಲ್ಲಾನ ಮೂರ್ತಿಯ ಫೋಟೋ ಕೂಡ ಅನಾವರಣಗೊಳಿಸಲಾಗಿದೆ. ಇವತ್ತು ಬಾಲರಾಮನ ವಿಗ್ರಹವನ್ನ ಶುಚಿಗೊಳಿಸುವಂತಹ ಪ್ರಕ್ರಿಯೆ ಕೂಡ ನಡೆದಿದೆ. ಮೊದಲು ಕೇಸರಿಯಲ್ಲಿ ಮುಳುಗಿಸಿ ಶುದ್ಧೀಕರಣ ಮಾಡಿದ್ರು. ಬಳಿಕ ತುಪ್ಪದಲ್ಲಿ ಮುಳುಗಿಸುವ ಪ್ರಕ್ರಿಯೆ ಕೂಡ ನಡೀತು. ಕೊನೆಯದಾಗಿ ಧಾನ್ಯಗಳಲ್ಲಿ ವಿಗ್ರಹವನ್ನ ಮುಳುಗಿಸಿ ಶುದ್ಧೀಕರಣ ಕೂಡ ಗೊಳಿಸಲಾಗಿರುವಂಥದ್ದು. ನಿಜಕ್ಕೂ ಕೂಡ ಹೆಮ್ಮೆಯ ಸಂಗತಿ ಅಂತಾನೆ ಹೇಳ್ಬೋದು. ಇಂತಹ ಮುದ್ದು ಮೊಗದ ಬಾಲರಾಮನ ಮೂರ್ತಿಯನ್ನ ಕೆತ್ತನೆ ಮಾಡಿದಂತಹ ಮೈಸೂರಿನ ಅರುಣ್ ಯೋಗಿರಾಜ್ ನಿಜಕ್ಕೂ ಕೂಡ ಎಲ್ಲರ ಅಭಿನಂದನೆಗೆ ಪಾತ್ರರಾಗ್ತಾ ಇದ್ದಾರೆ. ನಿನ್ನೆ ಅವರ ನೇತೃತ್ವದಲ್ಲೇನೆ Rama Mandir ಕ್ಕೆ ವಿಗ್ರಹವನ್ನ ತರಲಾಯಿತು ಕೂಡ.